Swarupa Sandarshana YouTube ಚಾನೆಲ್ನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಮಾಧವಾನಂದ್. ವೀಕ್ಷಕರೇ, ದೇಶ ಮತ್ತು ಆ ದೇಶದ ಸಂಪ್ರದಾಯದ ಮೇಲೆ ಮಾಡುವ ಸುಳ್ಳು ಟೀಕೆಗಳನ್ನು ಸಹ ನಾವು ಜ್ಞಾನದ ಸಂಕೇತವೆಂದು ಪರಿಗಣಿಸುವ ವಿಶ್ವದ ಏಕೈಕ ದೇಶ ನಮ್ಮ ಭಾರತ. ಇತರ ಎಲ್ಲ ದೇಶಗಳ ಜನರು ತಮ್ಮನ್ನು ತಾವು ಇತರರಿಗಿಂತ ಉತ್ತಮರು ಎಂದು ಸಾಬೀತುಪಡಿಸಲು ಉತ್ತಮ ಇತಿಹಾಸವನ್ನು ತಿರುಚುತ್ತಲೇ ಇರುತ್ತಾರೆ. ನಮ್ಮಲ್ಲಿ ಹಾಗಲ್ಲ. ಇದಕ್ಕೆ ವ್ಯತಿರಿಕ್ತ ಶಕಗಳನ್ನು ಪ್ರಾರಂಭಿಸಿದ ಶಕಕರ್ತ ರಾಜರೆಲ್ಲರನ್ನು ಕಾಲ್ಪನಿಕರೆಂದು ಘೋಷಿಸಲಾಗಿದೆ. ಜೀವನದುದ್ದಕ್ಕೂ ಅವರ ಕುರಿತಾದ ಸಾಹಿತ್ಯವನ್ನು ಓದುತ್ತೇವೆ, ನಂಬಲಾರ್ಹ ಅನೇಕ ವಿಷಯಗಳನ್ನು ಕೇಳುತ್ತೇವೆ. ಆದರೆ ಅವರ ಕುರಿತಾಗಿ ಯಾವುದೇ ಉಲ್ಲೇಖವಿಲ್ಲ ಎಂದು ನಾವು ಹೇಳುತ್ತೇವೆ. ಜೊತೆಗೆ ಅದನ್ನು ನಂಬುವಂತೆ ಮುಂದಿನ ಪೀಳಿಗೆಗೆ ದಾಟಿಸುತ್ತೇವೆ. ಈಗ ಉಪಲಭ್ಯವಿರುವ ಸಾಹಿತ್ಯದಲ್ಲಿ vikramaditya ನ ಆಸ್ಥಾನದ ನವರತ್ನರೇ ಪ್ರಮುಖರು. ಅವರೇ ತೊಂಬತ್ತು ಪ್ರತಿಶತ ನಮ್ಮ ಸಾಹಿತ್ಯದಲ್ಲಿ ಸಿಗುತ್ತಾರೆ. ಪ್ರಿಯ ವೀಕ್ಷಕರೇ, ಧನ್ವಂತರಿಯ ಸುಶ್ರುತ ಸಂಹಿತೆ, ಕ್ಷಪಣಕನ ಜೈನ ಸಾಹಿತ್ಯದ ಹೊರತಾದ ಜೈನ ಆಗಮ ಈಗ ಪ್ರಾಯಶಃ ಉಪಲಬ್ಧವಿಲ್ಲ. ಅಮರಸಿಂಹನ ಅಮರಕೋಶ, ಘಟಕರ್ಪರನ ತಂತ್ರ ಸಾಹಿತ್ಯ, ಅಲ್ಲದೆ ಕಾಳಿದಾಸನ ಎರಡು ಮಹಾಕಾವ್ಯಗಳು ಮತ್ತು ಜ್ಯೋತಿರ್ವಿಧಾಭರಣ, ವರಾಹ ಮಿಹಿರನ ಬೃಹತ್ ಸಂಹಿತೆ ಮತ್ತು ಪಂಚಸಿದ್ಧಾಂತಿಕ, ವೇತಾಳ ಭಟ್ಟನ ಪುರಾಣಗಳ ಸಂಪಾದನೆ, ವರರುಚಿಯ ವಾರ್ತಿಕ, ಶಂಕುವಿನ ಭಾರತದ ಭೂಪಟದ ನಿರ್ಮಾಣ, ಅದರ ಆಧಾರದಲ್ಲಿ ಈ ಭೂಮಿಯ ಗಡಿರೇಖೆಯ ರಚನೆ, ಇದರ ಆಧಾರದಿಂದಲೇ ದಕ್ಷಿಣದಲ್ಲಿ ಕಿರಿದಾಗುತ್ತಾ ಉತ್ತರದಲ್ಲಿ ವಿಸ್ತಾರವಾಗಿದೆ ಎಂದು ಇತಿಹಾಸದಲ್ಲಿ ತಿಳಿಯಲಾಗಿದೆ. ಪ್ರಿಯ ವೀಕ್ಷಕರೇ, ಎಲ್ಲಾ ಗ್ರೀಕ್ ಬರಹಗಾರರು ಭಾರತದ ಆಕಾರವನ್ನು ಆಯತಾಕಾರವಿದೆ ಎಂದು ಬರೆದಿದ್ದಾರೆ. ಇದಲ್ಲದೆ ಕ್ರಿಸ್ತಪೂರ್ವ ಏಳ್ನೂರ ಐವತ್ತಾರನೇ ಇಸ್ವಿಯಲ್ಲಿ ರಚನೆಯಾದ ಶೂದ್ರಕನ ಮೃಚ್ಛಕಟಿಕ, ಅವಂತಿ ಸುಂದರೀಕಥ, ಶ್ರೀಹರ್ಷನ ನೈಷಧೀಯ ಚರಿತೆಗಳನ್ನು ಓದಿ ಕಾಲ್ಪನಿಕ ಎಂದು ಕರೆಯಲಾಯಿತು. ಎಂತಹ ವಿಪರ್ಯಾಸ ಅಲ್ವಾ? ಹಾಗೆಯೇ ವಿಕ್ರಮನ ಶಕವನ್ನು ಸ್ವೀಕರಿಸುವ ನಾವು ವಿಕ್ರಮನ ಅಸ್ತಿತ್ವವನ್ನು ನಿರಾಕರಿಸುತ್ತೇವೆ. ಆತನ ವರ್ಷವನ್ನು ಸಹ ಸರಿಯಾಗಿ ಗಣಿಸುತ್ತೇವೆ. ಇದೇ ವಿಕ್ರಮನ ಮೊಮ್ಮಗ shalivahan ನನ್ನು ಕಾಲ್ಪನಿಕ ಎಂದು ಪರಿಗಣಿಸಿ ಅವನ ಶಕ ಕ್ರಿಸ್ತ ಶಕ ಎಪ್ಪತ್ತೆಂಟನ್ನು ಕ್ರಿಸ್ತ ಪೂರ್ವ ಸಾವಿರದ ಎರಡ್ನೂರ ತೊಂಬತ್ತೆರಡರಲ್ಲಿ ಇದ್ದ ಕಾಶ್ಮೀರದ ಪ್ರಾಚೀನ ರಾಜ ಕನಿಷ್ಕನ್ನು shalivahan ಸ್ಥಾನಕ್ಕೆ ತಂದು ನಿಲ್ಲಿಸಲಾಗುತ್ತದೆ. ಇವನನ್ನು ಶಕವಂಶದವನೆಂದು ಪರಿಗಣಿಸಲಾಗಿದೆ. ಇಲ್ಲಿ ಶಕ ಎಂಬ ಪದವು ಗ್ರಹಗಳ ಚಲನೆಯನ್ನು ಲೆಕ್ಕ ಹಾಕುವ ವರ್ಷದ ಎಣಿಕೆಯ ಪ್ರಾರಂಭದಿಂದ ದಿನಗಳ ಸಂಖ್ಯೆ ಅಥವಾ ಅಹರ್ಗಣ ಎಂದರ್ಥ. ಸಂವತ್ಸರದ ಮೂಲಕ ಚಾಂದ್ರತಿಥಿಯ ಅನುಸಾರ ಹಬ್ಬಗಳನ್ನು ನಿರ್ಧರಿಸಲಾಗುತ್ತದೆ. ಪ್ರಿಯ ವೀಕ್ಷಕರೇ, ಬ್ರಿಟಿಷರ ಮುಖ್ಯ ಉದ್ದೇಶವೆಂದರೆ ಭಾರತೀಯ ಪ್ರಾಚೀನ ಇತಿಹಾಸವನ್ನು ನಾಶಪಡಿಸಿ ತಮ್ಮ ಇತಿಹಾಸವನ್ನು ಹೇರಿ ತಮ್ಮ ಆಳ್ವಿಕೆಯನ್ನು ಸ್ಥಾಪಿಸುವುದಾಗಿತ್ತು. ಅವರು ಅದನ್ನು ವ್ಯವಸ್ಥಿತವಾಗಿ ಮಾಡಿ ತಾವು ಭಾರತಕ್ಕೆ ಕಾಲಿಡದಿದ್ದರೆ ಭಾರತ ಅನಾಗರಿಕವಾಗಿರುತ್ತಿತ್ತು ಎನ್ನುವ ಪ್ರಜ್ಞೆ ಬೆಳೆಸಿದರು. ಎಲ್ಲಿಯವರೆಗೂ ಭಾರತೀಯರಲ್ಲಿ ಮಾನಸಿಕ ದಾಸ್ಯಭಾವ ಕಳಚುವುದಿಲ್ಲವೋ ಅಲ್ಲಿಯವರೆಗೂ ನಾವುಗಳು ಇನ್ನೂ ಮಾನಸಿಕ ಗುಲಾಮರಾಗಿಯೇ ಇರುತ್ತೇವೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಶುಭವಾಗಲಿ.